ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಿಟಿಎಸ್ ಕುಮಾರ್ ಮತ್ತು ರಾಧಾ ಕುಮಾರ್ ನಿರ್ಮಾಣದ no parking ಸಿನಿಮಾದ ಪೂಜಾ ಮುಹೂರ್ತ ಮಾಧ್ಯಮಗೋಷ್ಠಿಯು ಹನುಮಂತನಗರ ಶ್ರೀ ಸುಂದರ ಮಹಾಗಣಪತಿ ದೇವಸ್ಥಾನದಲ್ಲಿ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ನಿರ್ಮಾಪಕ ನಿರ್ದೇಶಕರಾದ ಶ್ರೀ ಸಾಯಿ ಪ್ರಕಾಶ್ ಮತ್ತು ಭಾರತ ಸಾರಥಿ ಪತ್ರಿಕೆಯ ಸಂಪಾದಕರಾದ ಗಂಡಸಿ ಸದಾನಂದ ಸ್ವಾಮಿಯವರು ಕ್ಲಾಪ್ ಮಾಡುವ ಮೂಲಕ ಚಾಲನೆಯನ್ನ ನೀಡಿದರು. ಈ ಸಮಾರಂಭದಲ್ಲಿ ಶ್ರೀ ರವಿಕಿರಣ್, ನಿರ್ದೇಶಕರಾದ ಜೋ ಸೈಮನ್, ನಿರ್ದೇಶಕರಾದ ಶ್ರೀ ನಾಗೇಂದ್ರ ಪ್ರಸಾದ್, ಶ್ರೀಮತಿ ಲಕ್ಷ್ಮೀ ಭಟ್, ಆಡುಗೋಡಿ ಶ್ರೀನಿವಾಸ್, ಡಿಂಗ್ರಿ ನಾಗರಾಜ್, ಶಂಕರ್ ಭಟ್, ಕುಮಾರಿ ಚಾರ್ವಿ ಮತ್ತು ಚಲನಚಿತ್ರದ ನಟ ನಟಿಯರು, ತಾಂತ್ರಿಕ ವರ್ಗದವರು, ಇನ್ನೂ ಅನೇಕ ಗಣ್ಯಾತಿ ಗಣ್ಯರು ಆಗಮಿಸಿ ಚಿತ್ರಕ್ಕೆ ಶುಭ ಕೋರಿದರು.
ಎಲ್ಲರೂ ಬಂದಿದ್ದೀರಾ, ಎಲ್ರನ್ನೂ ನಾವು ಎಲ್ಲರೂ ನಾವು ಗಮನಿಸ್ಲಿಲ್ಲ ಅಂತ ಬೇಸರ ಪಟ್ಕೋಬೇಡಿ. ಎಲ್ಲರೂ ನಮ್ಗೆ ಆತ್ಮೀಯರೇ. ಇದು ನಿಮ್ಮ ಚಲನಚಿತ್ರ, ಇದಕ್ಕೆ ಪೂಜಾ ಮಹೋತ್ಸವ, ಗುರುಗಳು ಸನ್ಮಾನಿತರಾಗಿ ಬಂದಿದ್ದಾರೆ. ಸಮಾಜಕ್ಕೊಂದು ನಾವು ನೀಡತಕ್ಕಂತಹ ಒಂದು ಮೆಸೇಜ್ ಕೂಡ ಆಗಿದೆ. ಈ ರೀತಿಯ ಇಂದಿನ ಜಗತ್ತಿನಲ್ಲಿ ನಡೆಯತಕ್ಕಂತಹ ಮೊಬೈಲು, ಲ್ಯಾಪ್ಟಾಪ್ಗಳು ಮತ್ತೆ ಆ ಟೆಕ್ಕಿಗಳ ಒತ್ತಾಟ ಅವೆಲ್ಲ ಕೂಡ ಒಳಗೊಂಡಿದೆ. ಯಾರಿಂದ ಯಾರು ಹಾಳಾಗ್ತಿದ್ದಾರೆ ಈ ಜಗತ್ತಿನಲ್ಲಿ, ಯಾಕೆ ನಮಗೆಲ್ಲ ಒಂದು ಸ್ಥಿಮಿತವಾದ ಒಂದು ಸ್ಥಿರವಾದ ನಮ್ಮ ಮೈಂಡು ನಮ್ಮ ಹಿಡಿತಕ್ಕೆ ಸಿಗ್ತಿಲ್ಲ, ಇದಕ್ಕೆ ಕಾರಣ ಏನು ಅನ್ನುವ ಒಂದು ಘಟ್ಟದಲ್ಲಿ ಈ ಚಿತ್ರ ಸಾಗುತ್ತೆ. ಐದು ಜನ ಒಂದು ಹೀರೋಗಳಾಗಿ ಇದರ ಮುಂದೆ ಬರ್ತಾರೆ. ಅವರೇ ನೆಗೆಟಿವ್ ಶೇಡು, ಹೀರೋನು ಅವರೇ, ವಿಲ್ಲನ್ಸು ಅವರೇನೆ. ಜೊತೆಗೆ ಈ ಚಿತ್ರದಲ್ಲಿ ಡ್ರಗ್ಸ್ ಬಗ್ಗೆನೂ ತಗೊಂಡಿದ್ದೀವಿ. ಮಂಗಳಮುಖಿಯರ ಒಂದು ಆ ದೌರ್ಜನ್ಯ, ಅವ್ರ ಮೇಲಾಗುವ ಹಿಂಸೆಗಳು, ಅವರಿಗೆ ನೀಡುವ ಮಾನಸಿಕ ಹಿಂಸೆಗಳು ಇದರಲ್ಲಿ ಮತ್ತೆ ಸೇರಿದೆ. ಇನ್ನಿತರ ಆಕರಣದಲ್ಲಿ ಡಾಕ್ಟರ್ ಬರ್ತಾರೆ, ಸರ್ಜನ್ಸ್ಗಳಿದ್ದಾರೆ, ಮತ್ತೆ ಒಳ್ಳೆಯ ಒಳ್ಳೆಯ ಒಂದು ಅಂಶವನ್ನ ಈ ಸಸ್ಪೆನ್ಸ್ ಚಿತ್ರದಲ್ಲಿ ನಾವು ನಿಮ್ಮ ಮುಂದೆ ಇಡಲು ಬಯಸ್ತಾ ಇದ್ದೀವಿ. ಕೊನೆಗೆ ಏನಾಗತ್ತೆ ಅನ್ನೋದೇ ದೊಡ್ಡ ಸಸ್ಪೆನ್ಸ್ ಆಗಿದೆ. ಇಲ್ಲಿ ಸಮಾಜಕ್ಕೆ ನಾವು ನೀಡತಕ್ಕಂತಹ ಕೊಡುಗೆ ಏನಪ್ಪಾ ಅಂದ್ರೆ, ಜೀವನ ಒಂದೇ ಒಂದು ರೀತಿಯಲ್ಲಿ ಒಂದೇ ಒಂದು ಲೈನಲ್ಲಿ ಹೇಳ್ಬೇಕು ಅಂದ್ರೆ, ಜೀವನವನ್ನ ನಿಮ್ಮ ನಿಮ್ಮ ಬದುಕನ್ನ ಒಳ್ಳೆಯ ಕಡೆ ಪಾರ್ಕ್ ಮಾಡಿ, ನಿಲ್ದಾಣವನ್ನ ಒಳ್ಳೆಯ ಕಡೆ ನಿಲ್ದಾಣವನ್ನ ಮಾಡಿ, ನಿಮ್ಮ ಜೀವನ ಬದುಕನ್ನ no parking ನಲ್ಲಿ ನಿಲ್ಲಿಸಬೇಡಿ ಅನ್ನೋದೇ ಈ ಚಿತ್ರದ ಮುಖ್ಯ ಘಟ್ಟ ಮತ್ತೆ ಅದರ ಅಂಶ, ಪೂರ್ತ ಪೂರ್ಣ ಅಂಶ ಅದೊಂದೇ ಆಗಿದೆ. ನಿಮ್ಮ ನಮ್ಮ ಜೀವನಗಳನ್ನ ಒಳ್ಳೆಯ ಕಡೆ ನಿಲ್ಲಿಸಲು ಪ್ರಯತ್ನಿಸೋಣ, no parking ಅಲ್ಲಿ ಬೇಡ ಅಂತ ಹೇಳ್ತೀವಿ. ನೋಡಿ, ಆನಂದಿಸಿ. ಇಷ್ಟೇ ನನ್ನ ಸಣ್ಣ ಒಂದು ನಿಮ್ಮ ಮುಂದೆ ಇಡತಕ್ಕಂತಹ ಚಿತ್ರದ ಒಂದು ಕಥಾಸಾರ.
ವೇದಿಕೆ ಮೇಲಿರುವಂಥ ನಮ್ಮ ಸಿನಿಮಾ, ನಾವೆಲ್ಲ ಒಂದು ಕುಟುಂಬ. ಚಿತ್ರರಂಗಕ್ಕೆ ಒಳ್ಳೇದಾಗಲಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಿರ್ದೇಶಕರಾದಂಥ ನಾಗೇಂದ್ರ ಪ್ರಸಾದ್ ಅವರು no parking ಬಗ್ಗೆ ಚಿತ್ರದಲ್ಲಿ ಸಿನಿಮಾದಲ್ಲಿ ಏನು ಬರ್ಬೋದು ಅನ್ನೋದನ್ನ ಸವಿರವಾಗಿ ನಿಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ನಮ್ಮ ಗಾಡಿಗಳನ್ನ ನೋ ಪಾರ್ಕಿನಲ್ಲಿ ಇಟ್ಟು ಪೊಲೀಸವ್ರ ಕೈಗೆ ಸಿಕ್ಕಿ ಫೈನ್ ಹಾಕ್ಸ್ಕೊಂಡು ಏನೇನೋ ನೋವು ಅನುಭವಿಸ್ತಾ ಇರ್ತೀವಿ. ಅದೇ ರೀತಿ ಜೀವನದಲ್ಲಿ ನಮ್ಮ ಜೀವನನ no parking ಅಂದ್ರೆ ಎಲ್ಲಿ ಇರಬಾರದು, ಏನ್ ಮಾಡಬಾರದು, ಏನ್ ಮಾಡಿದ್ರೆ ನಮಗೆ ತೊಂದರೆ ಆಗತ್ತೆ ಅನ್ನೋದನ್ನ ಒಂದು ಕಂಪ್ಯಾರಿಟಿವ್ ಆಗಿ no parking ಅಂತ ಶೀರ್ಷಿಕೆ ಇಟ್ಕೊಂಡಿದ್ದಾರೆ. ಇದು ಚಾರ್ವಿ ಕ್ರಿಯೇಷನ್ಸ್ ಅವರ ನಿರ್ಮಾಣ ಸಂಸ್ಥೆಯಲ್ಲಿ ಬರುವಂತ ಚಿತ್ರ. ಕಂಟೆಂಟ್ ಕೇಳೋಕ್ಕೂ ಚೆನ್ನಾಗಿದೆ. ಈ ಕಾಲದಲ್ಲಿ ಇಂಥ ಕಂಟೆಂಟ್ ಸಿನಿಮಾಗಳು ಸಮಾಜಕ್ಕೆ ಬೇಕಾಗಿದೆ. ನಿರ್ದೇಶಕರು ಹೇಳಿದಂಗೆ ನಾವು ಒಳ್ಳೆ ಜಾಗದಲ್ಲಿದ್ದರೆ ಒಳ್ಳೆಯವರಾಗಿರ್ತೀವಿ, ಕೆಟ್ಟ ಜಾಗದಲ್ಲಿದ್ದರೆ ಕೆಟ್ಟವರಾಗ್ತೀವಿ ಅನ್ನೋದನ್ನ ಅವರ ಸಂದೇಶ. ಅದರಿಂದ ಇವತ್ತು ಒಳ್ಳೆ ಜಾಗದಲ್ಲಿ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಒಳ್ಳೇದಾಗಬೇಕು ಅನ್ನೋ ಆಶೆಯಿಂದ ಈ ಸ್ಥಳದಲ್ಲಿ ಪ್ರಾರಂಭೋತ್ಸವ ಇಟ್ಕೊಂಡಿದ್ದಾರೆ.
ವೇದಿಕೆ ಮೇಲೆ ಉಪಸ್ಥಿತರಿರೋ ಗಣ್ಯರು, ಹಿರಿಯರು, ಅಚೀವ್ ಮಾಡಿರೋ ಮತ್ತು ತಮ್ಮೆಲ್ಲರಿಗೆ ನನ್ನ ನಮಸ್ಕಾರ. ನಮ್ಮ ಸ್ನೇಹಿತರೊಬ್ಬರು ಇದ್ದಾರೆ, ಮಂಜು ಅಂತ. ಅವರೊಂಥರ ಒಳ್ಳೊಳ್ಳೆ ಕಾಯಿನ್ ಮಾಡ್ತಾ ಇರ್ತಾರೆ ವರ್ಡ್ಗಳು. no parking ಬಗ್ಗೆ ಅವ್ರು ಏನು ಹೇಳ್ತೀನಿ ಅಂದರೆ, ಇಡೀ ವರ್ಲ್ಡಲ್ಲಿ no parking ಅನ್ನೋ ವರ್ಡ್ ಇಲ್ಲದೇ ಇರಲ್ಲ. no parking ಇಲ್ಲದೆ ಇರೋ ಜಾಗನೇ ಇಲ್ಲ. ಇಂಥ ಕಡೆ ಪಾರ್ಕ್ ಮಾಡಬೇಡಿ ಅಂತ. ಸೊ ಅದೇ ರೀತಿ ಇಡೀ ವರ್ಲ್ಡಲ್ಲಿ ನೋ ಪಾರ್ಕಿಂಗು ಹರಡಲಿ, ಚೆನ್ನಾಗಿ ಈ ಸಿನಿಮಾ ಹೋಗಲಿ, ಎಲ್ಲ ಕಡೆ ತಲುಪಲಿ ಅನ್ನೋದು ಆ, ನನ್ನ ಆಸೆ, ನಾನು ಆಶಿಸ್ತೇನೆ. ಮತ್ತು ಹಲವಾರು ಕಲಾವಿದರ ಜೊತೆ ನಮ್ಮ ಸೀರಿಯಲ್ ಆಗಲಿ ಅಥವಾ ನಾನು ನನ್ನ ಜೊತೆ ಆಗಲಿ ಪಾತ್ರ ಮಾಡಿರೋ ಹೆಮ್ಮೆ ನನಗಿದೆ. ಮತ್ತು ಅವರೆಲ್ಲ ನನ್ನ ಜೊತೆ ಮಾಡಿರೋದು ನನ್ನ ಪುಣ್ಯ ಅಂತ ಅನ್ಕೋತೀನಿ. ಹಾಗೂ ಸಾಯಿ ಪ್ರಕಾಶ್ ಅವ್ರ ಜೊತೆ ಒಂದು ಸಿನಿಮಾ ಬೇರೆ ಪ್ಲ್ಯಾನ್ ಮಾಡಿದ್ದೀನಿ ನಾನು, ಶಿರಡಿ ಸಾಯಿಬಾಬಾ ಅಂತ. ನನಗೊಂದಂದರೆ ಅವರು ಗ್ರೇಟೆಸ್ಟ್ ಅಚೀವರ್. ಇಲ್ಲಿಗೆ ಬಂದು ನೂರು ಸಿನಿಮಾಗಳು ಮಾಡಿ, ಬಹುಶಃ ಅವರು one of the directors hundred mark cross ಮಾಡಿರುವಂಥ ಡೈರೆಕ್ಟರ್. ಅವರು ಈ ನಡುವೆ ಸಿನಿಮಾ ಮಾಡ್ತಾ ಇಲ್ಲ ಅನ್ನೋದು ನನಗೆ ಬೇಜಾರಿದೆ. ದಯವಿಟ್ಟು ಆದಷ್ಟು ಬೇಗ ಸಿನಿಮಾಗಳು ಮಾಡಿ ಸರ್, ಹೊಸ ಕಲಾವಿದರಿಗೆ ಅವಕಾಶ ಕೊಡಿ, ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ.
ಹಾಗೆ ಜೋ ಸೈಮನ್ ಸಾರು ಈ ನಡುವೆ ಒಂದು ಸಿನಿಮಾ ಮಾಡಿದ್ರಲ್ಲ, ಎಂತೆಂಥ ಸಿನಿಮಾಗಳು ಮಾಡ್ತೀರಿ ಸರ್ ನೀವು, ಭಾಳ ಗ್ರೇಟ್. ದಯವಿಟ್ಟು ಸಿನಿಮಾಗಳು ನೀವು ಇಂಥವ್ರು ಮಾಡಿದ್ರೆ ಮತ್ತೆ ನಿಂತ್ಕೊಳ್ಳುತ್ತೆ ಅಂತ ನನ್ನ ಅಭಿಪ್ರಾಯ. ದಯವಿಟ್ಟು ಮಾಡಿ, ನನ್ನ ರಿಕ್ವೆಸ್ಟ್.
no parking ಸಿನಿಮಾದ ಸುಂದರ ವೇದಿಕೆಯನ್ನು ಅಲಂಕರಿಸಿರುವ ಸುಂದರ ಮಹಾನ್ ಗಣ್ಯರಿಗೆ ಹಾಗೂ ನಮ್ಮನ್ನ ಇಷ್ಟು ಎತ್ತರಕ್ಕೆ ಬೆಳೆಸಿದಂತಹ ಇವತ್ತು ಇವತ್ತು ನಾವು ಚಿತ್ರರಂಗ ಬೆಳೆದಿದೆ ಅಂದರೆ ಅದಕ್ಕೆ ಕಾರಣ ವಾಹಿನಿಯವರು, ಅವರಿಗೂ ವಂದಿಸುತ್ತಾ, ಮತ್ತೆ ನಮ್ಮನ್ನು ಪ್ರೀತಿಯಿಂದ ತಲತಲಾಂತರಗಳಿಂದ ಬೆಳೆಸ್ತಾ ಬಂದಿರತಕ್ಕಂತಹ ನಮ್ಮ ನಟರಾದ ಡಾ ಶ್ರೀ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ ಹಾಗೆ ಕಲಾ ದೇವರುಗಳು ಅಂದರೆ ಕಲಾ ಪೋಷಕರು, ಕಲಾಭಿಮಾನಿಗಳು ದೇವರಿದ್ದ ಹಾಗೆ ಅವರಿಗೂ ವಂದಿಸುತ್ತಾ, ಇವತ್ತು ನಾವೊಂದು no parking ಎಂಬ ಒಂದು ಸಿನಿಮಾದ ಮುಹೂರ್ತಕ್ಕೆ ಬಂದಿದ್ದೀವಿ. ಇಲ್ಲಿ ಒಳ್ಳೆ ಮನಸ್ಸಿನ ಕಲಾ ಪೋಷಕರನ್ನ, ಕಲಾ ಅಭಿಮಾನಿಗಳನ್ನ ಇವತ್ತು ಈ ತಂಡ ಸೇರಿಸಿದೆ. ಅದಕ್ಕೆ ಕಾರಣ ಬಿ ಟಿ ಎಸ್ ಕುಮಾರ್ ಅವರಾಗಿರಬಹುದು, ಅಥವಾ ನಮ್ಮ ನಾಗೇಂದ್ರ ಪ್ರಸಾದ್ ಅವರಾಗಿರಬಹುದು, ಬಾಲು ಅವರಾಗಿರಬಹುದು, ಕೃಷ್ಣಪ್ಪ ಅವರಾಗಿರಬಹುದು, ನಮ್ಮ ಪತ್ರಿಕೆನೇ ನಮ್ಮ ವೇದಿಕೆಯಲ್ಲಿದೆ. ಅವರು ಎಲ್ಲರ ಒಂದು ಸುಂದರ ಮನಸ್ಸಿಂದ ಇವತ್ತು ಸುಂದರವಾದ ಒಂದು ಪರಿಸರ ಸುಂದರ ಗಣಪತಿ ದೇವಸ್ಥಾನದಲ್ಲಿ ನಡೀತಾ ಇದೆ. ಇದೇ ರೀತಿ ವಾಹಿನಿಯವರಾಗಿರಬಹುದು ಅಥವಾ ನಮ್ಮ ಕಲಾಭಿಮಾನಿಗಳಾಗಿರಬಹುದು, ಇದು ಕೊನೆ ಹಂತದವರೆಗೂ ನಮ್ಗೆ ಇದೇ ರೀತಿ ಸಹಕಾರ, ಸಹಾಯ ತನು ಮನಗಳಿಂದ ನೀಡ್ತಾ ನಮ್ಮ ಸಿನಿಮಾನ ನೋಡ್ಲಿಕ್ಕೆ ನೀವೆಲ್ಲರೂ ಸಹಕರಿಸ್ಬೇಕು, ಮಕ್ಕಳ ಸಮೇತರಾಗಿ ಬರಬೇಕು ನೋ ಪಾರ್ಕಿಂಗಿಗೆ. ನಿಜ ಅವ್ರು ಹೇಳ್ದಾಗೆ ನಾವು ಎಷ್ಟೋ ಸಲ ಜೀವನದಲ್ಲಿ ನಾನು ಎಷ್ಟೋ ಕಡೆ ನೋ ಪಾರ್ಕಿಂಗಲ್ಲಿ ಹೋಗಿ ಬಂದ್ಬಿಟ್ಟಿದ್ದೀನಿ. ಗೊತ್ತಾಯ್ತು ಮತ್ತೆ, ಅಯ್ಯೋ ಅಲ್ಲಿ ನೋ ಪಾರ್ಕಿಂಗಲ್ಲಿ ಗಾಡಿ ಇಟ್ಟರೆ ಫೈನ್ ಬೀಳುತ್ತೆ ನಾಲ್ಕು ಸಾವಿರ ಅಂತ. ಅವಾಗೆಲ್ಲ ಬರೀ ನೂರು ರೂಪಾಯಿ ಇತ್ತು, ಈಗ ನಾಲ್ಕು ಸಾವಿರ. ಹಾಗೆ ನಮ್ಮ ಜೀವನದಲ್ಲಿ ನಮ್ಮ ಮಕ್ಕಳು ನೋ ಪಾರ್ಕಿಂಗಲ್ಲಿ ಹೋದ್ರೆ, ನಮ್ಮ ಮೊಮ್ಮಕ್ಕಳು ನೋ ಪಾರ್ಕಿಂಗಲ್ಲಿ ಹೋದ್ರೆ ನಿಜ ಜೀವನದಲ್ಲಿ ಎಷ್ಟು ಕಷ್ಟ ಪಡ್ತಾರೆ ಅನ್ನೋದು ಒಂದು ಒಂದು ತೀರ್ಮಾನ ತಗೊಂಡ್ರೆ, ನಾ no parking ತೀರ್ಮಾನ ತಗೊಂಡ್ರೆ ಎಷ್ಟು ಕಷ್ಟಪಡ್ತಾರೆ ಅನ್ನೋದನ್ನ ಈ ಚಿತ್ರದಲ್ಲಿ ತೋರಿಸ್ತಾ ಇದ್ದಾರೆ.
ಆಮೇಲೆ ಮಂಗಳ ಮುಖಿಯರ ಬಗ್ಗೆ ಒಂದಷ್ಟು ಹೇಳಿದ್ರು. ಈ ರೀತಿಯಾದ ಬಹಳಷ್ಟು ಒಂದು ಒಳ್ಳೆಯ ವಿಷಯಗಳನ್ನ ಇಟ್ಕೊಂಡು, ಒಳ್ಳೆಯ ಕಂಟೆಂಟ್ಗಳು ಇಟ್ಕೊಂಡು ಆ, ಈ ಸಿನಿಮಾ ಮಾಡಕ್ಕೆ ಹೊರಟಿದ್ದಾರೆ ಈ ತಂಡ. ನಿಜಕ್ಕೂ ನಮ್ಮ ಕನ್ನಡ ಚಿತ್ರಕ್ಕೆ ಹೊಸ ಹೊಸ ಕಂಟೆಂಟ್ಗಳು ಬೇಕಾಗಿದೆ. ಈಗ ಆ, ನಮ್ಮ ಪ್ರೇಕ್ಷಕರನ್ನ ಥಿಯೇಟರ್ ಕಡೆ ಕರಿಬೇಕಾಗಿದೆ. ಯಾವ ರೀತಿ ಕರಿಬೇಕು? no parking ಅಂತ ಬರೇ ಒಂದು ನಾಮಫಲಕ ಇದೆ, ಅದ್ರ ಕೆಳಗಡೆ ಒಂದು ಆ, ಕೆಳಬರಹನೂ ಬರಿಬೇಕು, ನಿಮ್ಮ ಜೀವನವನ್ನು ಸರಿಯಾಗಿ ಪಾರ್ಕ್ ಮಾಡಿ ಅಂತ ಒಂದು ಅಡಿಪಟ್ಟಿ.
ಅಂದು ಕೆಳಗಡೆ ಆ ಟೈಟಲ್ ಕೆಳಗಡೆ no parking, ನಿಮ್ಮ ಜೀವನವನ್ನು ಸರಿಯಾದ ರೀತಿ ಪಾರ್ಕ್ ಮಾಡಿ ಅಂತ ಒಂದು ಲೈನ್ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ಸುತ್ತೆ. ಓ, ಏನೋ ಹೇಳಕ್ ಹೊರಟಿದ್ದಾರೆ, ನಮ್ಮ ಬದುಕಿನ ಬಗ್ಗೆನೋ ಹೇಳಕ್ ಹೊರಟಿದ್ದಾರೆ ಅಂತ ಅನ್ಸುತ್ತೆ ಅಂತ ನನ್ಗನ್ಸುತ್ತೆ.
ನಮ್ಮ ಚಲನಚಿತ್ರ ರಂಗದಲ್ಲಿ ನಮ್ಮ ವಿಷ್ಣುವರ್ಧನ್, ವಿಷ್ಣುವರ್ಧನ್ ಸಾಹಸ ಸಿಂಹ ವಿಷ್ಣುವರ್ಧನ್ ಅಂತ ಅವ್ರು ಹೋದ್ರು ಹೋದ್ರು ಪ್ರಪಂಚ ಸೂರ್ಯಚಂದ್ರ ಇರೋವರೆಗೂ ಅವ್ರಿಗೆ ಸಾಹಸ ಸಿಂಹ ಅಂತ ಅಂತ ಸಾಹಸ ಸಿಂಹ ಚಿತ್ರ ನಿರ್ದೇಶನ ಮಾಡಿದಂಥವ್ರು ನಮ್ಮ ಜೋಸೈಮನವರು. ಈ ನಿರ್ದೇಶನದಲ್ಲಿ ಹಿರಿಯರು. ಆಮೇಲೆ ಇನ್ನೊಬ್ಬರು ನಮ್ಮ ಸಾಯಿ ಪ್ರಕಾಶ್ ಅವರು ಕನ್ನಡ ಜನಕ್ಕೆ ಹೊರಗಡೆಯಿಂದ ಬಂದು ನಮ್ಮ ಕರ್ನಾಟಕದಲ್ಲಿ ನೆಲೆಸಿ ಕನ್ನಡ ಚಲನಚಿತ್ರರಂಗದಲ್ಲಿ ಒಂದು ಮೈಲಿಗಲ್ಲು, ನೂರು ಚಿತ್ರ ಒಂದೇ ಭಾಷೆಯಲ್ಲಿ ನೂರು ಚಿತ್ರ ನಿರ್ದೇಶನ ಮಾಡಿದಂಥವ್ರು ಸಾಯಿ ಪ್ರಕಾಶ್ ಅವರು. ಈಗ ನೂರ ಒಂದನೇ ಪಿಕ್ಚರ್ ರೆಡಿ ಆಗ್ತಾ ಇದೆ, ಅದು ಶಿರ್ಡಿ ಸಾಯಿಬಾಬಾ ಮೇಲೆ ಮಾಡ್ತಾ ಇದ್ದಾರೆ, ಅದು ರೆಡಿ ಆಗ್ತಿದೆ. ಇನ್ನು ಈ ಕಿರುತೆರೆ ಹುಟ್ಟಿದಾರ ಇಲ್ಲಿ ತನಕ ಅದರ ಪಿತಾಮಹ ಅನ್ಬೋದು ನಮ್ಮ ರವಿಕಿರಣ್ ಅವ್ರನ್ನ. ಎಸ್ ಪಿ ರಂಗರಾವ್ ಹೆಸರು ಕೇಳಿರ್ಬೋದು, ಅವ್ರ ಮೊಮ್ಮಗ ಅವರು ಅವರು. ಇನ್ನು ನಮ್ಮ ಗಣಸಿ ಸದಾನಂದ ಸ್ವಾಮಿಗಳು, ನಮ್ಮ ಲಕ್ಷ್ಮೀ ಭಟ್ ಅವರು, ಸುಮಾರು ನಾನು ಅವರು ಭಾಳ ವರ್ಷದಿಂದ ಕಿರುತೆರೆ ಪಾತ್ರ ಮಾಡ್ಕೊಂಡು ಬರ್ತಿದ್ವಿ. ಇನ್ನು ಇವತ್ತಿನ ನಿರ್ಮಾಪಕರು, ನಿರ್ದೇ ನಿರ್ಮಾ ನಿರ್ದೇಶಕಿ, ನಿರ್ಮಾಪಕಿ ನಿರ್ದೇಶಕಿ ನಮ್ಮ ಇವರು ನಮ್ಮ ಕುಮಾರ್ ಕುಮಾರ್ ಅವರು ಶ್ರೀಮತಿ ಅವರು ಕುಮಾರ್ ಇದ್ದಾರೆ, ಮತ್ತು ನಮ್ಮ ಕೃಷ್ಣಪ್ಪರು ಇದ್ದಾರೆ. ಇವರೆಲ್ಲ ಚಿತ್ರದ ನಿರ್ಮಾಪಕರು. ಈ ಡೈರೆಕ್ಷನ್ ನಮ್ಮ ನಮ್ಮ ನಾಗೇಂದ್ರ. ಇವರೆಲ್ಲರೂ ಒಳ್ಳೊಳ್ಳೆ ಜನರು ಸೇರ್ಕೊಂಡಿದ್ದಾರೆ. ಟೈಟಲ್ ಭಾಳ ಚೆನ್ನಾಗಿಟ್ಟಿದ್ದಾರೆ, no parking ಅಂತ. no parking ಅಂದ್ರೆ ಇಡೀ ಪ್ರಪಂಚನೇ ಗೊತ್ತು no parking ಯಾಕೆ ನಿಲ್ಲಿಸಬಾರ್ದು ಅಂತ. ಯಾಕೆ ನಿಲ್ಲಿಸಬಾರ್ದು, ಅದರೊಳಗೆ ಸಸ್ಪೆನ್ಸ್ ಇದೆ, ಥ್ರಿಲ್ ಇದೆ, ಲವ್ ಇದೆ, ಎಲ್ಲ ಇದೆ, ರೊಮ್ಯಾನ್ಸ್ ಇದೆ, ಪ್ರತಿಯೊಂದು ಇದೆ, ಎಲ್ಲ ಮಿಶ್ರಣವಾದಂಥದ್ದೇ ಒಂದು ಸಸ್ಪೆನ್ಸ್.
ಮುಹೂರ್ತ ಕೂಡ ನಮ್ಮ ಹಿರಿಯ ನಿರ್ದೇಶಕರಾದ ಓಂ ಸಾಯಿ ಪ್ರಕಾಶ್ ಅವರು ಕ್ಯಾಮೆರಾ ಚಾಲನೆ ಮಾಡಿ ಶುಭ ಹಾರೈಸೋದ್ರ ಮೂಲಕ ಇವತ್ತು ಈ ತಂಡಕ್ಕೆ ಯಶಸ್ಸನ್ನು ಕೋರಿದ್ದಾರೆ. ವೇದಿಕೆ ಮೇಲೆ ಮತ್ತೊಬ್ಬ ಹಿರಿಯ ನಿರ್ದೇಶಕರು ಜೋ ಸೈಮನ್ ಅವರು, ಅವರ ಎಲ್ಲ ಓಂ ಪ್ರಕಾಶ್, ಜೋ ಸೈಮನ್ ಇವರೆಲ್ಲ ಚಿತ್ರಗಳಲ್ಲಿ ನಾವು ಆಕ್ಟ್ ಮಾಡಿ ಇವತ್ತು ಈ ಮಟ್ಟಿಗೆ ಬೆಳೆದಿದ್ದೀವಿ. ತೆರೆ ಮೇಲೆ ನಮ್ಮ ಡಿಗ್ರಿ ನಾಗರಾಜ್ ಅವರಿದ್ದಾರೆ, ಲಕ್ಷ್ಮೀ ಭಟ್ ಇದ್ದಾರೆ, ಹಾಗೂ ನಮ್ಮೆಲ್ಲರನ್ನು ಪ್ರೋತ್ಸಾಹ ಮಾಡೋಕೆ ನಮ್ಮ ಗಂಡಸಿ ಸದಾನಂದ ಸ್ವಾಮಿ ಅವರು ಜೊತೆಗೆ ಇದ್ದಾರೆ. ಅವ್ರು ಎಲ್ಲೇ ಇದ್ರೂ ಕಾರ್ಯಕ್ರಮ ಯಶಸ್ವಿ ಆಗೇ ಆಗುತ್ತೆ. ಅಷ್ಟು ಚೆನ್ನಾಗಿ ಚಿತ್ರತಂಡವನ್ನ ಹುರಿದುಂಬಿಸ್ತಾರೆ. ಈ ಚಿತ್ರದಲ್ಲಿ ಕುಮಾರ್ ಅವರು ಹಾಗೂ ರಾಧಾ ಕುಮಾರ್ ಅವರು ಚಿತ್ರವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಬಾಲು ಅವರು ಸುಂದರವಾದ ಛಾಯಾಗ್ರಹಣವನ್ನು ಮಾಡ್ತಾ ಇದ್ದಾರೆ. ಒಂದು ಉತ್ತಮವಾದಂತಹ ಒಂದು ಟೀಮ್ ಇದೆ. ನಾಗೇಂದ್ರ ಪ್ರಸಾದ್ ಅವರು ನಾಟಕ ರಂಗದಲ್ಲಿ ಹೆಸರು, ಅವರು ಕೂಡ ಈ ಚಿತ್ರವನ್ನ ನಿರ್ದೇಶನ ಮಾಡ್ತಾ ಇದ್ದಾರೆ. ಈ ಚಿತ್ರದಲ್ಲಿ ಅಭಿನಯಿಸ್ತಾ ಇರೋ ಎಲ್ಲ ಕಲಾವಿದರಿಗೆ, ತಂತ್ರಜ್ಞರಿಗೆ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ.
ನಮಸ್ಕಾರ.
ಬರ್ತಾ ದೇವಸ್ಥಾನದ ಮೇಲೆ ಕಳಸ ನೋಡ್ಕೊಂಬಂದೆ. ಮೂರು ಹಿತ್ತಾಳೆಯಲ್ಲಿ ಮಾಡಿದಂಥ ಕಳಸ ತುಂಬ ಚೆನ್ನಾಗಿತ್ತು. ಅದೇ ರೀತಿಯಾಗಿ ಈ ವೇದಿಕೆಯಲ್ಲಿ ಹಿರಿಯ ನಿರ್ದೇಶಕರು ನಡೆದಾಡುವ ದೇವರು ಓಂ ಸಾಯಿ ಪ್ರಕಾಶ್ ಒಂದು ಕಳಸ ಆದರೆ, ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ನಿರ್ದೇಶನ ಮಾಡಿದ ಜೋಸಿಮನ್ ಸಾರು, ನಮ್ಮ ರವಿಕಿರಣ್ ಸಾರು ಕನ್ನಡ ಚಿತ್ರರಂಗಕ್ಕೆ ಕಿರುತೆರೆಗೆ ಅನೇಕ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ನಿಜವಾಗ್ಲೂ ಖುಷಿಯಾಯಿತು. ಇವತ್ತು no parking ಚಿತ್ರ ನಮ್ಮ ಕುಟುಂಬದ ಚಿತ್ರ ಥರನೇ. ಯಾಕಂದರೆ ನನ್ನ ತಮ್ಮ ಕುಮಾರ್ ಅವ್ರ ಮಿಸ್ಸಸ್ಸು ರಾಧಾ ಕುಮಾರ್ ಅವರು ನಿರ್ಮಾಣ ಮಾಡ್ತಾಯಿದ್ದಾರೆ ಚಾರ್ವಿ ಕ್ರಿಯೇಷನ್ಸ್ ಅಡಿಯಲ್ಲಿ. ಇವತ್ತೆಲ್ಲ ಏನು ಹಿರಿಯ ಕಲಾವಿದರು ಇರ್ಬೋದು, ನಮ್ಮ ಶಂಕರ್ ಭಟ್ರು, ರಿಂಜು ನಾಗರಾಜ್ ಸರು, ನಮ್ಮ ಎಸ್ಕಾಟ್ ಸೀನಣ್ಣ ಇರ್ಬೋದು, ಲಕ್ಷ್ಮೀ ಭಟ್ ಇರ್ಬೋದು, ಮತ್ತು ಅನೇಕ ಹೋರಾಟಗಾರರು, ಗಣ್ಯರು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶುಭ ಕೋರಿದ್ರ. ನನ್ನ ಕಡೆಯಿಂದ ಅವತ್ತೇ ಹೇಳಿದೆ ನಾನು, ಸಿನಿಮಾ ಮಾಡೋದು ಸುಲಭದ ಮಾತಲ್ಲ. ಎರಡು ವರ್ಷದಿಂದನೇ ಒಂದು ಅದ್ಭುತವಾದ ಕಥೆನ ನಮ್ಮ ನಾಗೇಂದ್ರ ಪ್ರಸಾದ್ ಹೇಳಿದಾಗ ಇದು ತುಂಬ ಚೆನ್ನಾಗಿದೆ, ಮಾಡಿ ಒಳ್ಳೆ ನಿರ್ಮಾಪಕ ಅಂತ ಮಾಡಿ, ನನ್ನ ಕಡೆಯಿಂದ ಸಂಪೂರ್ಣ ಏನು ಬೇಕು ಸಹಾಯ ಮಾಡ್ತೀನಿ ಅಂತ ಹೇಳಿದೆ. ಇವತ್ತು ಆ ಶುಭಗಳಿಗೆ ಕೂಡಿ ಬಂದಿದೆ, ಒಳ್ಳೆಯದಾಗಲಿ. ನೋ ಪಾರ್ಕಿಂಗು, ಗಾಡಿನ ಎಲ್ಲಿ ಪಾರ್ಕ್ ಮಾಡಬಾರ್ದು ಸಿನಿಮಾದಲ್ಲಿ ಅದೇ ರೀತಿ ಬಾಡಿಗೂ ಪಾರ್ಕಿಂಗ್ನ ಕರೆಕ್ಟಾಗಿ ಸರಿಯಾದ ರೀತಿಯಲ್ಲಿ ಮಾಡಿ ಅಂತ ಒಂದು ಸಂದೇಶವನ್ನು ಒಳ್ಳೆ ರೀತಿಯಲ್ಲಿ ಕೊಟ್ಟಿದ್ದಾರೆ. ಗಾಡಿ ಜೊತೆಗೆ ಬಾಡಿನೂ ಸರಿಯಾದ ಜಾಗದಲ್ಲಿ parking ಮಾಡೋದು ಒಂದು ಒಂದು ಲೈನ್ ಇದೆ ಅಂತ ಹೇಳ್ತಾ ನನ್ನ ಮಾತು ವಿರಾಮವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿರ್ಪಾ ನಿರ್ಮಾಪಕಿ ರಾಧಾಕುಮಾರ್ ಅವರು. ಚಾರ್ವಿ ಕ್ರಿಯೇಷನ್ಸ್ ಅಡಿಯಲ್ಲಿ ಬರುವಂತ ಚಾರ್ವಿ ಇವಳೆ.
ಭಾಸ್ಕರ್ ಅವರು, ಮಹಾಭಾಸ್ಕರ್ ಅವರು ಬೆಳಗ್ಗೆನೆ ಬಂದ್ರವರು, ವಂದನೆ ತಿಳಿಸಿದೀವಿ. ಇನ್ನು ನನ್ನ ಸರ್ವ ರಂಗಭೂಮಿಯ ಎಲ್ಲ ನನ್ನ ಅಣ್ಣ ತಮ್ಮಂದರಿಗೆ ಧನ್ಯವಾದಗಳು, ನಮನಗಳು, ಮತ್ತೆ ಎಲ್ಲರಿಗೂ ಕೂಡ. ಆಮೇಲೆ ಬೇಸರ ಪಟ್ಕೋಬೇಡಿ, ಅವ್ರಿಗೆ ಹೇಳಿಲ್ಲ, ಇವ್ರಿಗೆ ಹೇಳಿಲ್ಲ, ನಾಗೇಂದ್ರ ಹೇಳಿಲ್ಲ. ಕ್ಯಾಮ್ರಾ. ಎಲ್ಲರ ಬಾಳು ಹಸಿರಾಗಿರಲಿ ಎಂಬುದು ನಮ್ಮ ನುಡಿಮುತ್ತುಗಳು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.